ಅಣ್ಣ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್.
ಅಣ್ಣ ಯಾವರಿಂದ ಬಂದಿದ್ದೀರಿ ನೀವು?
ಸರ್, ಸಿದ್ದೇನಪಳ್ಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರೈತರ ಮಕ್ಕಳಾಗಿ ಬಂದಿದ್ದೇವೆ.
ಹಾಂ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಎಲ್ಲರೂ ರೈತರ ಮಕ್ಕಳಂದ್ರೆ ತುಂಬ ಖುಷಿನೇ ನಮಗೂ.
ಎಲ್ಲರೂ ಬಂದಿರೋದ
ಎಷ್ಟು ಜೊತೆ ವರಿ ಕಟ್ಟಿದ್ದೀರಾ?
ಸರ್, 4 ಜೊತೆ ಕಟ್ಟಿದ್ದೀವಿ, 2 ಜೊತೆ ಬಂದಿದ್ದೇವೆ, ಇನ್ನೂ 2 ಜೊತೆ ಬರ್ತವೆ.
ಹಾಂ, ಇನ್ನೂ ಎರಡು ಜೊತೆ ಬರ್ತವೆ.
ಖಂಡಿತ.
ಮತ್ತು ಅಲ್ಲಿಂದ ಬಂದಿದ್ದೀರಲ್ಲ, ಏನ್ರೆಲ್ಲ ಹಾಕೊಂಬಂದ್ರಿ? ಎಲ್ಲ ಟಾಟಾ ಎಸಿಲೇನಾ?
ಹಾಂ, ಟಾಟಾ ಐತೆ.
ಟಾಟಾ ಎಸಿ
ಟಾಟಾ ಎಸಿ ಹುಲ್ಲು ಏನೋ ಎತ್ಕೊಂಬಂದಿದ್ದೀರಾ? ಏನು ಇಲ್ವಾ?
ತಂದಿದ್ದೀವಿ ಸರ್.
ಖಂಡಿತ ಸರ್, ಬೆಳೆದಿರೋ ರೈತರ ಮಕ್ಕಳಾಗಿ ರಾಗಿ ಹುಲ್ಲು, ಒಳ್ಳೆ ಪಶ್ಚಿಮಾಗಿರೋ ಹುಲ್ಲೇ ತಂದಿದ್ದೀವಿ.
ಹಾಂ, ಹೌದೇನೋ?
ಬೋಸ್
ಮತ್ತೆ ಎಷ್ಟು ಎಕರೆ ಜಮೀನಿದೆ ನಿಮ್ಗೆ?
ಸರ್, ನಮ್ದೊಂದು 5 ಎಕರೆ ಇದೆ.
ಹಾಂ, ಅಲ್ಲೇ ಹುಲ್ಲೆಲ್ಲ ಬೆಳ್ಕೊಂಡು ಇಲ್ಲಿಗೆ ಎತ್ಕೊಂಬರ್ತೀರಾ, ಹೋರಿಗಳಿಗೋಸ್ಕರ ಅಂತಾನೆ ಬೆಳಿತೀರಾ.
ಖಂಡಿತ ಸರ್, ಹೌದು. ನಾವು
ಈ ಎಷ್ಟು ವರ್ಷದಿಂದ ಬರ್ತಾಯಿದೆ ನಮ್ಮ ಘಾಟಿ ಜಾತ್ರೆಗೆ?
ನಾವು 20 ವರ್ಷದಿಂದ ಬರ್ತೀವಿ ಸರ್.
20 ವರ್ಷದಿಂದ ಬರ್ತಾ ಇದ್ದೀವಿ
20 ವರ್ಷದಿಂದ ಬರ್ತಾ ಇದೆ. ಹೇಗೆ ಅನ್ಸುತ್ತೆ ನಿಮ್ಗೆ 20 ವರ್ಷದಿಂದ?
ಸರ್. ನಮಗೆ ಇದು ಬಸವ ನಮ್ಮ ಮನೆ ದೇವರಿದ್ದಂಗೆ.
ಹಾಂ ಹಾಂ
ನಾವು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಜಾತ್ರೆ ghatisubrahmanya ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ನಮಗೆ ಏನೋ ಒಂದು ಹೆಮ್ಮೆ,
ಹಾಂ ಹಾಂ, ಉತ್ಸಾಹ,
ಖುಷಿ ಖುಷಿ ಖುಷಿ
ಖುಷಿ ಖುಷಿ.
ಖುಷಿ, ಉತ್ಸಾಹ ಜಾಸ್ತಿ ಇರುತ್ತೆ.
ಹಾಂ
ಮತ್ತೆ ಈ ಮಕ್ಕಳೆಲ್ಲ ಬಂದಾರ? ಎಷ್ಟು ಜನ ಬಂದಾರ ಮಕ್ಕಳು?
ಸರ್, ಇಡೀ ಫ್ಯಾಮಿಲಿ ಬಂದಿದ್ದೀವಿ
ಸರ್. ನೋಡಿ ಸರ್, ಎಲ್ಲ ಫ್ಯಾಮಿಲಿ.
ಫ್ಯಾಮಿಲಿನೇ ಬಂದಿದ್ದೀರಾ
ಹ್ಞೂ ಸರ್.
ಎಲ್ಲ, ದೊಡ್ಡಪ್ಪ, ಚಿಕ್ಕಪ್ಪ,
ಎಲ್ಲ ಮಕ್ಕಳು?
ಈಗ ಹೇಳಿ ಸರ್ ಹುಡುಗರು.
ಹಾಂ ಹಾಂ ಹಾಂ, ಏನು ಈ ಜಾತ್ರೆ ಅಂದ್ರೆ ಅಷ್ಟೊಂದು ಇಷ್ಟನಾ ನಿಮ್ಗೆ?
ಮಕ್ಕಳು, ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲ ಬಂದಿದ್ದೀವಿ.
ಹ್ಞೂ ಸರ್.
ಖಂಡಿತ ಸರ್.
ತುಂಬ ಖುಷಿ ಆಗುತ್ತೆ. ಹೋರಿಗಳು ಕಟ್ಟೋದ್ರಲ್ಲೂ ಖುಷಿ, ಫ್ಯಾಮಿಲಿನೂ ಬರ್ತೀರಾ, ಜೊತೆಗೆ ಒಟ್ಟೊಟ್ಟಿಗೆ ಇರ್ತೀರಾ.
ಹ್ಞೂ ಸರ್. ಹ್ಞೂ
ಈ ನಡುವೆ ಒಟ್ಟೊಟ್ಟಿಗೆ ಇರೋದು ಜಾಸ್ತಿ ಕಡಿಮೆ ಅಲ್ವಾ?
ನಮ್ದು ಒಟ್ಟು ಕುಟುಂಬ ಸರ್, ನಮ್ದು ಒಡಕೆ ಇಲ್ಲ
ಹಾಂ, ವರ್ಕೇ ಇಲ್ಲ. ತುಂಬ ಖುಷಿ ಆಗುತ್ತೆ. ಈ ಜಾತ್ರೆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಹೇಳ್ರಿ?
ಸರ್. ನಮ್ಮ ಜಾತ್ರೆ ಬಗ್ಗೆ ತುಂಬಾ ಆಸಕ್ತಿ ಸರ್.
ಸರ್, ನಂಬರ್ 1 ಜಾತ್ರೆ
ಜಾತ್ರೆ ಬಗ್ಗೆ
ನಿಮ್ಮ ಜಾತ್ರೆ?
ಒಳಗೆಲ್ಲ ಘಾಟಿ ಅಂದರೆ
ಮಾತಾಡಂಗಿಲ್ಲ.
ಹಾಂ, ಹ್ಞೂ.
ನಂಬರ್ 1 ಇಡೀ ಕರ್ನಾಟಕಕ್ಕೆ ಸರ್.
ಮತ್ತೆ ಎಷ್ಟಾಗವೆ ಹೋರಿಗಳು?
1.20 ಆಗಿದ್ದು ಅವಾಗ
1.20. ಇವಾಗ ಎಷ್ಟು ಹೇಳ್ತೀರಾ?
1.80 ಹೇಳ್ತೀವಿ ಸರ್.
1.80 ಹೇಳ್ತೀರಾ. ಎಷ್ಟೆಲ್ಲ ಆಗವೆ?
ಎರಡೆರಡು ಸರ್.
ಎರಡೆರಡಲ್ಲು
ಹ್ಞೂ ಸರ್.
ನೋಡಿ ಅಣ್ಣ, ಇವು
ಈಗ ಒಂದು ಮಾತ್ರ ಅಲ್ಲಾಗಿದೆ ಸರ್.
ಒಂದು ಮಾತ್ರ ಅಲ್ಲಾಗಿದೆ.
ಸರ್, 1.5 ತಗೊಂಡಿದ್ವಿ, ಈಗ ನಾವು 1.40 ಹೇಳ್ತಿದ್ವಿ.
ಹಾಂ, 1.40.
ಹಾಂ,
ಸರಿ ಸರಿ, ತುಂಬ ಚೆನ್ನಾಗಿದ್ದಾವೆ, ತುಂಬ ಅಲಂಕಾರ ಮಾಡಿದ್ದೀರಾ, ತುಂಬ ಖುಷಿ ಆಗುತ್ತೆ ನನಗೂ.
ಹ್ಞೂ ಸರ್.
ನಿಮ್ಮ ಜೊತೆ ಮಾತಾಡಿದ್ರೆ ನಮ್ಗೆ ಇದ್ದಿದ್ದು ಖುಷಿ ಆಗುತ್ತೆ ಅಲ್ವಾ?
ಹ್ಞೂ ಸರ್. ಹ್ಞೂ ಸರ್.
ಯಾರಾದ್ರು ವ್ಯಾಪಾರಸ್ಥರು ಯಾರಾದ್ರು ಬಂದಿರಾ ಬೆಳಿಗ್ಗೆಯಿಂದ?
ಇನ್ನು ಈಗ ಸರ್ ಬಂದು ಇನ್ನೊಂದು 10 ನಿಮಿಷ ಆಗಿದೆ,
ಇನ್ನೂ ನಾವು ಒಂದು ಅರ್ಧ ಗಂಟೆ ಆಯ್ತು ಸರ್ ಬಂದು.
ಇನ್ನೂ ಒಂದು 10 ನಿಮಿಷ ಆಗಿದೆ, ಇನ್ನೂ ಏನು ರೆಡಿ ಮಾಡ್ಕೊಂಡಿಲ್ಲ.
ಇಲ್ಲ ಸರ್.
ಇಲ್ಲ ಈಗ ರೆಡಿ ಮಾಡ್ತಾ ಇದೀವಿ ಎಲ್ಲ.
ಹಾಂ, ರೆಡಿ ಮಾಡ್ಕೊಳ್ರಿ. ರೆಡಿ ಮಾಡ್ಕೊಂಡು ಪಾಪ ರಾತ್ರಿ ಹೊತ್ತು ಮಲ್ಗಾಗ ಹುಷಾರಾಗಿರಿ, ಯಾಕಂದ್ರೆ ಮಕ್ಕಳು ಮರಿ ಎಲ್ಲರೂ ಇರ್ತೀರಾ, ಹುಷಾರಾಗಿರಿ
ಆಯ್ತು ಸರ್. ಹ್ಞೂ ಸರ್. ಹ್ಞೂ ಸರ್.
ಖಂಡಿತ.
ಅಲ್ವಾ?
ಹ್ಞೂ ಸರ್.
ತುಂಬ ಧನ್ಯವಾದಗಳು ಅಣ್ಣ ಅವ್ರೆ.
Thank you sir.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಯಾವರಿಂದ ಬಂದಿದ್ದೀರಾ ನೀವು?
ನಮ್ಮದು ಕೊಲ್ಮೇನಹಳ್ಳಿ.
ಕುಲ್ಮೇನಹಳ್ಳಿ.
ಹಾಂ, ಮಧುಗಿರಿ ತಾಲೂಕು.
ಅಣ್ಣ ಎಲ್ಲಿ ಬರುತ್ತೆ ಅದು ಊರು? ಮಧುಗಿರಿ ತಾಲೂಕು. ಅಣ್ಣ ಎಷ್ಟು ಜೊತೆ ಹೋರಿ ಕಟ್ಟಿದ್ದೀರಾ?
ನಾವು ಎರಡು ಜೊತೆ ಬಂದಿದ್ದೀವಿ.
ಎರಡು ಜೊತೆ ಕಟ್ಟಿದ್ದೀರಾ.
ಹಾಂ, 1.5 ಹೇಳ್ತಾ ಇದ್ದೀವಿ.
ಅಣ್ಣ ಇವು ಎಷ್ಟು ಹೇಳ್ತೀರಾ ರೇಟು? 1.5. ಏನು ಅಲ್ಲಾಗವ ಇನ್ನೂ ಇಲ್ವಾ?
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ, ಜೊತೆ ಇಲ್ಲ.
ಏನು ಜೊತೆನಾ ಇವೆರಡು? ಎರಡು ಅಲ್ಲಾಗಿಲ್ವಾ?
ಸರಿ.
ಹಾಂ ಹಾಂ. ಅಣ್ಣ ಮತ್ತೆ ಪ್ರತಿ ವರ್ಷನೂ ನಮ್ಮ ಘಾಟಿ ಜಾತ್ರೆಗೆ ಬರ್ತೀರಾ ನೀವು?
ಹಾಂ, ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಾ.
ಹಾಂ, ನನ್ನ ಹೆಸರು ನಿಂಗಪ್ಪ.
ನಿಮ್ಮ ಹೆಸರೇನಂದ್ರೆ? ಲಿಂಗಪ್ಪ ಅಂತೇಳಿ.
ಹಾಂ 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 ಹಾಂ
ಅಣ್ಣ ಎರಡು ಜೊತೆ ಹೋರಿ ಕಟ್ಟಿದ್ದೀರಾ, ನೀವು ಅಲ್ಲಿಂದ ಸಾಗಿಸ್ಕೊಂಡು ಬಂದಿದ್ದೀರಾ, ತುಂಬ ಖುಷಿ ಆಗುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ ಈ ಜಾತ್ರೆಗ ನಿಮ್ಗೆ ಏನ್ ಅನ್ಸುತ್ತೆ ಬರೋದಕ್ಕೆ? ಅಂದ್ರೆ ಬರ್ತೀರಾ, ಈ ಜಾತ್ರೆಯಲ್ಲಿ ಒಳ್ಳೆ ಫೆಸಿಲಿಟಿ ಇದೆಯಾ ಇಲ್ವಾ?
ಹಾಂ ಹಾಂ,
ಹಾ, ಊಟ ತಿಂಡಿ ಏನೇ ಆಗಲಿ ಎಲ್ಲ ವ್ಯವಸ್ಥೆ ಇದೆಯಾ?
ಹಾಂ, ಎಲ್ಲ ಐತೆ.
ಹುಲ್ಲು ನೀರು ಎಲ್ಲ ಕೊಡ್ತಾರಾ?
ಕೊಡ್ತಾರೆ ಕೊಡ್ತಾರೆ.
ಹಾ, ಇನ್ನು ಇವತ್ತು ಬಂದಿದ್ದೀರಾ?
ಇನ್ನೂ ಇವಾಗ ಹಾಂ, ಇನ್ನೂ ಇವಾಗ ಬಂದಿದ್ದೀವಿ.
ಹಾ, ಯಜಮಾನ್ರು ನೋಡಿ ಮಾತಾಡ್ತಾರೆ.
ಹಾಂ
ನೋಡಿ, ಮೇವೆಲ್ಲ ಹಸೆ ಮೇವೆಲ್ಲ ಕುಯ್ಕೊಂಡ್ ಬಂದು ಇಟ್ಕೊಂಡಿದ್ದಾರೆ.
ಹಾಂ ಹಾಂ.
ಹಾಗೆ ತೋರಿಸಿ ಬನ್ನಿ ಸ್ನೇಹಿತರೆ. ಅಣ್ಣ, ಅವೆಷ್ಟಲ್ಲ ಆಗವಣ? ಅವು ನಿಮ್ಮವೇನಾ?
ಅವು ಆರಲ್ಲು. ಹ್ಞೂ, ನಮ್ಮ ಅಣ್ಣ.
ಹ್ಞೂ,
ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು.
ಹ್ಞೂ.
ಏನು ಹೇಳ್ತೀರಿ ಇವ್ ರೇಟು?
3 ಲಕ್ಷ ಹೇಳ್ತಾ ಇದ್ದೀವಿ.
3 ಲಕ್ಷ.
ಹ್ಞೂ
ಚೆನ್ನಾಗಿ ಮುದ್ದು ಮುದ್ದಾಗಿ ಸಾಕಿದ್ದೀರ, ತುಂಬ ಖುಷಿ ಆಗುತ್ತೆ.
ಹ್ಞೂ
ಹುಲ್ಲೆಲ್ಲ ಅಲ್ಲಿಂದಾನೆ ಹಾಕೊಂಬಂದ್ರ?
ಹ್ಞೂ, ಅಲ್ಲಿಂದ ಹೋದ ಕಡೆಯಿಂದ ನಾಲ್ಕು.
ಹ್ಞೂ, ತುಂಬ ಸಂತೋಷ ಆಗುತ್ತೆ ಅಣ್ಣ.
ಹಾಂ ಹಾಂ
ಮಾತಾಡಿ, ನಿಮ್ಮ ಹತ್ರ ಮಾತಾಡಿಸಿ. ನಮ್ಮ ಘಾಟಿ ಜಾತ್ರೆಗೆ ಅಷ್ಟು ದೂರದಿಂದ ಬರ್ತೀರಂದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ಹಾಂ ಹಾಂ ಆಯ್ತಣ್ಣ ಆಯ್ತಣ್ಣ.
ಪ್ರತಿ ವರ್ಷನೂ ಬರ್ತಾಯಿರಿ. ಹಾಂ ನಿಂಗಪ್ಪಣ್ಣವ್ರೆ, ತುಂಬ ಧನ್ಯವಾದಗಳು
ಹ್ಞೂ, thanks ಅಣ್ಣ.
ಅಣ್ಣ.
ಈಗೇನು ಬೇಕು ಆಯ್ತು, ನಮಸ್ಕಾರ ಹೇಳ್ರಿ.
ನಮಸ್ಕಾರ ಅಣ್ಣ, ಯಾವೂರಿಂದ ಬಂದಿದ್ದೀರಾ ನೀವು?
ನಾವು ರಘುಪಟೇಲ್ ಕರಡಿಗೆರೆ ಅಂತ.
ರಘುಪಟೇಲ್ ಕರಡಿಗೆರೆ.
ಕರಡಿಗೆರೆ, ಹಾಂ ಹೌದು.
ತುಂಬ ಖುಷಿ ಆಗುತ್ತೆ ನಿಮ್ಮನ್ನು ನೋಡಿ. ಹಾಂ, ಅಂದರೆ ಯಾವೂರಿಂದ ಬಂದಿದ್ದೀರಿ ನೀವು?
ಹೇಳ್ರಿ, ಏನು ಖುಷಿಯಾಗೋ ವಿಚಾರ ಏನು ಹೇಳಿ? ಸೊ ನಮ್ಮದು adichunchanagiri, ನಮ್ಮದು ತುರುವೇಕೆರೆ ತಾಲೂಕು ಬರುತ್ತೆ.
ಹಾಂ ಹಾಂ
ನಾವು ಮಂಡ್ಯ ಡಿಸ್ಟಿಕ್ಕು ಮತ್ತು ತುಮಕೂರು ಡಿಸ್ಟಿಕ್ ಬಾರ್ಡ್ರಲ್ಲಿ ಇದ್ದೀವಿ.
ಹಾಂ ಹಾಂ ಹಾಂ. ಅಣ್ಣ, ಎಷ್ಟು ಜೊತೆ ಓರಿ ಕಟ್ಟಿದ್ದೀರಾ ಈ ಜಾತ್ರೆಗೆ?
ನಮ್ಮದು ಈ ಜಾತ್ರೆಯಲ್ಲಿ 25 ಜೊತೆ ಇವೆ.
ಏನು ಇದು ಈ ಸರಿ ಮೊದಲನೇ ಬಾರಿನ ಬಂದಿರೋದು ನೀವು?
ಇಲ್ಲ ಇಲ್ಲ, ವರ್ಷ ವರ್ಷ ರೆಗ್ಯುಲರ್ ಬರ್ತೀವಿ.
ಹಾಂ ಹಾಂ.
ಒಂದೊಂದು ಸಲ ಅಂದರೆ ಹೋದ ವರ್ಷನೂ ಬಂದಿದ್ದು, ಒಂದೆರಡು ವರ್ಷ ಬಂದಿರಲಿಲ್ಲ.
ಹ್ಞೂ,
ಈಗ ಮಟ್ಟಲ್ಲಿ ಬರ್ತೀವಿ ನಾವು, ಎಲ್ಲ ಜಾತ್ರೆನೂ ಮಾಡ್ತೀವಿ
ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ?
ಸರ್. ಅದೇ 25 ಜೊತೆ ಕಟ್ಟಿದ್ದೀವಿ ಈ ಜಾತ್ರೆಯಲ್ಲಿ.
25 ಜೊತೆ ಕಟ್ಟಿದ್ದೀರಾ. ಏನು ಓರಿನ ಕೊಂಬೆರಿತಾ ಇದ್ದೀರಾ?
ಎಲ್ಲ ಎಲ್ಲ ಓರಿನೇ ನಾವು ಕಟ್ಟೋದು, ಹಳ್ಳಿಕಾರು ಎಲ್ಲ ಹಳ್ಳಿಕಾರ್ ಬ್ರೀಡು ಚೆನ್ನಾಗಿರೋನೇ ಕಟ್ಟಿದ್ದೀವಿ.
ಹಾಂ, ಎಲ್ಲ ಹಳ್ಳಿಕಾರ್ ಓರಿಗಳೇ. ಅಣ್ಣ, ನಿಮ್ಮ ಹೆಸ್ರು ಏನಂದ್ರಿ?
ಪಾಂಡು ಪಟೇಲ್.
ಪಾಂಡು ಪಟೇಲ್. ಅಣ್ಣ, ನಿಮ್ಮ ಅಣ್ಣ ತಮ್ಮಂದ್ರು ಎಲ್ಲರೂ?
ನಾವು ಅಣ್ಣ ತಮ್ಮದಿರು.
ಹ್ಞೂ ಹ್ಞೂ.
ಇಬ್ಬರು, ನಾವಿಬ್ರು ಅಣ್ಣ ತಮ್ಮದಿರು.
ಹಾಂ ಅಣ್ಣ, 25 ಜೊತೆ ಮೇಂಟೈನ್ ಮಾಡ್ಬೇಕಂದ್ರೆ
25 ಜೊತೆ ನಾವು ಒಂದು 4 ಜನ ಆಳು ಇರ್ತಾರೆ, ನಾವು ಇರ್ತೀವಿ, ಎಲ್ಲ ಮಾಡ್ಕೊಂತೀವಿ ಜೊತೆನಲ್ಲೇ.
ಹಾಂ ಈ ಕೊಂಬೆಲ್ಲ ಎರೆದು ಈ ಥರ ಶೃಂಗಾರ ಮಾಡ್ತೀರಾ, ತುಂಬ ಖುಷಿ, ತುಂಬ ಖುಷಿ ಆಗುತ್ತೆ.
ಹೌದು, ಮಾಡ್ತೀವಿ, ನಾವೇ ಮಾಡ್ತೀವಿ, ಎಲ್ಲ ಓನಾಗೆ ಮಾಡ್ಕೊಂತೀವಿ, ಎಲ್ಲ ರೆಡಿ ಮಾಡೋದು.
ಹಾಂ, ಅದಕ್ಕೆ ಸಪ್ರೇಟಾಗಿ ಒಂದು ಒಬ್ರು ಬರ್ತಾರೆ ಇಲ್ಲಿ ಜಾತ್ರೆಯಲ್ಲಿ.
ನಾವು ಮಾಡಲ್ಲ, ನಾವು ಬೇರೆಯವ್ರ ಕೈಲಿ ಮಾಡ್ಸಲ್ಲ.
ನೀವು ಬೇರೆ ಕೈಲಿ ಮಾಡ್ಸಲ್ಲ, ನೀವೇ ಮಾಡ್ತೀರಾ
ನಮಗೆ ಆ ಕೆಲಸ ಬೇರೆಯವ್ರು ಮಾಡೋ ಕೆಲಸ ಇಡ್ಸಲ್ಲ ನಮಗೆ, ನಾವೇ ಓನಾಗಿ ಮಾಡ್ಕೊಂತೀವಿ.
ಅಣ್ಣ? ಎಲ್ಲ ಎಲ್ಲೇ ಅಣ್ಣ ರಘುಣ, ಎಲ್ಲ ಎಷ್ಟೆಷ್ಟೆಲ್ಲ ಆಗವೆ?
ಹಾಂ ಹೇಳ್ರಿ. ಇವಾಗ ಎರಡಲ್ಲು ನಾಲ್ಕಲ್ಲು
ನಮ್ದು ಎರಡಲ್ಲೂ ನಾಲ್ಕಲ್ಲು
ಹಾಂ,
ಆ ಕಡೆಯಿಂದನೂ ಅವೆ,
ಆರಲ್ಲು ಕಡೆ ತಗವೆ.
ಕಡೆಯಿಂದನೂ ಅವೇ.
ಅಲ್ಲಾಗ್ದಲೇ ಇರೋ ಕರುಗಳು ಜಾಸ್ತಿ ಅವೆ.
ಹಾಂ,
ನೋಡಿ, ಇಲ್ಲಿಂದ ವಿಡಿಯೋ ಮಾಡ್ಕೊಳ್ಳಿ.
ಅಲ್ಲಿಂದ ಫುಲ್ಲು ಬೇಕಾ ಎಲ್ಲ ವಿಡಿಯೋ ಮಾಡ್ಕೊಳ್ರಿ.
ಮಾಡ್ಕೊಂತೀನಿ.
ಹಾಂ ಹಾಂ.
ಮತ್ತು ನೀವು ಈ ಟೋಟಲ್ ಎಷ್ಟಿರ್ಬೋದು ಅಂದರೆ ಒಂದೊಂದು ಜೊತೆಗೂ ಎತ್ತಿಗೆ ಕಾಸ್ಟ್ ಎಷ್ಟಿರ್ಬೋದು?
ಹ್ಞೂ ಈಗ ನಮ್ಮ ಹತ್ರ ಮಿನಿಮಮ್ಮು ಒಂದು 80,000ದಿಂದ ಹಿಡಿದು
80,000 ಅವೇ.
ಹಾಂ,
3.5-4 ಲಕ್ಷದವರೆಗೂ ಅವೆ. ಹಾಂ ಹಾಂ, 80,000ದಿಂದ ಹಿಡಿದು.
3.5-4 ಲಕ್ಷದವರೆಗೂ ಇದೆ. ಮತ್ತು ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಈ ಪೆಂಡಲ್ ಕಡೆ ಬಂದರೆ ನಮ್ಗಂತೂ ಎರಡು ಕಣ್ಣು ಸಾಲದು.
ಹಾಂ
ಈ ಹಳ್ಳಿಕಾರ್ ಬೋರಿಗಳ ಪ್ರೇಮ ನಮ್ಗೆ ಖುಷಿನೇ.
ಹ್ಞೂ
ನಾವು ಸಾಕಿ ಎಲ್ಲ ಬಿಟ್ಬಿಟ್ಟಿದೀವಿ, ಆದರೆ ಇವಾಗಿಲ್ಲ ಸದ್ಯಕ್ಕೆ. ಮುಂದಿನ ಮುಂದಿನ ದಿನಗಳಲ್ಲಿ ನಾವು ಸಾಕ್ಬೇಕಂತ.
ಸಾಕಬೇಕು, ಯುವಕರಲ್ಲಿ ಕ್ರೇಜ್ ಬರಬೇಕು, ಹಳ್ಳಿಕಾರ್ ಸಾಕಬೇಕು. ಇಲ್ಲ ಅಂದರೆ ಹಳ್ಳಿಕಾರ್ ಮುಂದಿನ ದಿನಗಳಲ್ಲಿ ಫೋಟೋದಲ್ಲಿ ನೋಡ್ಬೇಕಾಯ್ತದೆ.
ಹೌದು
ಸಾಕಬೇಕು, ಯುವಕರಲ್ಲಿ ಬರ್ಬೇಕದು.
ಹೌದಣ್ಣ. ಈಗ ಹ್ಞೂ
ಈಗ ಇದು ಜೀವ ಸಹಿತ ಬಸವಣ್ಣ, ಇದು ಎಲ್ಲೆಲ್ಲೋ ಹೋಗಿ ಕಲ್ ಬಸವಣ್ಣಂಗೆ ಹಾಲು ಇದ್ದಾರೆ, ಜೀವ ಸಹಿತ ಬಸವಣ್ಣಂಗೆ ಸೇವೆ ಮಾಡಬೇಕು.
ಹೌದು. ಹಾಂ, ಸೇವೆ ಮಾಡಬೇಕು.
ಹಾಂ, ಯಾವ್ದಣ್ಣ?
ಹಾಂ, ಅದು ಯುವಕರು
ಅವು 1.35.
ಯಾರಾದ್ರು ಬಂದಾರ ಅಣ್ಣ ತಗೊಳಕ ಬೆಳಗ್ಗೆಯಿಂದ?
ಎರಡು ಜೊತೆ ಮಾರಿದ್ವಿ.
ಬೆಳಗ್ಗೆಯಿಂದ ಕರುಗಳು ಬಂದವರು ಒಂದು ಎರಡು ಜೊತೆ ಕೊಟ್ಟಿದ್ದೀವಿ.
ಎರಡು ಜೊತೆ ಕೊಟ್ಟಿದ್ದೀರಾ.
ಹ್ಞೂ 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 ಮಾರ್ಬಿಟ್ಟು ನಮ್ಮ ರೇಟಿಗೆ ತಗಂತೀವಿ.
ಮತ್ತೆ ಇದೇ ಜಾತ್ರೆಗೆಲ್ಲ ಮಾರ್ಬಿಟ್ಟು ಇಲ್ಲ ಬೇರೆ ತಗೊಂಡೋಗ್ತೀರಾ?
ಈಗ ಒಂದು ನಾವೇನು ಅಂದರೆ ಸ್ವಲ್ಪ ಈ ಜೋಡಿ ಇರ್ತವೆ, ಜೋಡಿ ಪೇರ್ ಮಾಡ್ತೀವಿ.
ಹಾಂ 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 ಹಾಂ
ಈಗ ಈ 10 ಜೊತೆ ಎತ್ತು ತಗೊಂಡ್ರೆ ಅದರಲ್ಲೊಂದು ಇದರಲ್ಲೊಂದು ಎರಡು ಜೋಡಿ ಚೆನ್ನಾಗಿ ಸೇರೋ ಅಂಥವನ್ನ ಕೂಟ ಮಾಡಿ ಕೂಟ ಮಾಡಿ ತಿರ್ಗಿ ನೆಕ್ಸ್ಟ್ ಜಾತ್ರೆಗೆ ಇಲ್ಲ ನಮ್ಮ ಜೋಡಗಟ್ಟೆ ಸಂತೆಯಲ್ಲಿ ಮಾರ್ಕೊಂತೀವಿ.
ಹಾಂ, ಸೇರು ಅಂತಾನು. ಹಾಂ, ಜೋಡಗಟ್ಟೆ ಸಂತೆಯಲ್ಲಿ ಮಾರ್ಕೊಂತೀರಾ ಅಣ್ಣ?
ಹಾಂ,
ಜೋಡಗಟ್ಟೆ ಸಂತೆಯಲ್ಲಿ ಎಷ್ಟು ಜೊತೆ ಮಾರ್ತೀರಾ ಅಲ್ಲಿ?
ಅಲ್ಲಿ ಮಾಮೂಲಿ ವಾರ ಒಂದು 10 ಜೊತೆ 15 ಜೊತೆ 20 ಜೊತೆವರೆಗೂ ಮಾರ್ತೀವಿ.
ವಾರ ಒಂದು 15-20 ಜೊತೆ ಗ್ಯಾರಂಟಿ ಮಾಡಿ.
ಸೀಸನಲ್ಲಿ 20 ಜೊತೆ ಮಾರ್ತೀವಿ. ಮುಂಗಾರು ಸೀಸನಲ್ಲಿ ಒಂದು 3-4 ತಿಂಗಳು ಜಾಸ್ತಿ ಮಾರ್ತೀವಿ.
ಸೀಸನಲ್ಲಿ. ಹಾಂ ಹಾಂ. ಹ್ಞೂ ಅಣ್ಣ, ಜೋಡಗಟ್ಟೆ ಸಂತೆ ಏನು ಭಾರಿ ಜೋರಾಗಿ ನಡೀತಾ?
ಇನ್ನು ನಡೆಯುತ್ತೆ ನಡೆಯುತ್ತೆ.
ತುಂಬ ಖುಷಿ ಆಗುತ್ತೆ. ನಾನಂತೂ ಬಂದಿಲ್ಲ ಇದುವರೆಗೂ.
ಒಳ್ಳೆ ಎಲ್ಲ ಕಡೆಯಿಂದನೂ ಗಿರಾಕಿ ಬರ್ತಾರೆ.
ಹಾಂ.
ಹೊರಗಡೆ ಹಾವೇರಿ, ಹುಬ್ಳಿ, ಧಾರವಾಡ ಆ ಸೈಡಿಂದ, ಆಮೇಲೆ ಈಗ ನಿಮ್ಮ ಕೋಲಾರ ಸೈಡ್ ಇಲ್ಲಿಯವರೆಲ್ಲರೂ ಬರ್ತಾರೆ.
ಹ್ಞೂ. ಹಾಂ ಹಾಂ
ಬೆಂಗಳೂರು, ಹೊಸಕೋಟೆ ಈ ಕಡೆ ಎಲ್ಲ ಗಿರಾಕಿ ಬರ್ತಾರೆ, ನಡೆಯುತ್ತೆ ವ್ಯಾಪಾರ.
ಹಾಂ. ತುಂಬ ಖುಷಿ ಆಗುತ್ತೆ ನಿಮ್ಮನ್ನು ಮಾತಾಡ್ಸಿದ, ಧನ್ಯವಾದಗಳು.
ಹಾಂ ಹಾಂ,
ಮತ್ತು ಇನ್ನೊಂದೇನಂತಾರೆ, ಈ ಹಳ್ಳಿಕಾರ್ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು 25 ಜೊತೆ ಸಾಕ್ತಾ ಇದ್ದೀರ ಅಂದ್ರೆ ತುಂಬ ಖುಷಿ ಆಗುತ್ತೆ.
ಖಂಡಿತ. ನಮ್ಮ ಮನೆ ಹತ್ರನೂ ಯಾವತ್ತೂ 20 ಜೊತೆ ಕಡಿಮೆ ಇರಲ್ಲ, 20 ಜೊತೆ ಇದ್ದೇ ಇರ್ತವೆ ರೆಗ್ಯುಲರ್.
ಕಡಿಮೆ ಇರಲ್ಲ, ಇದ್ದೇ ಇರುತ್ತೆ.
ವರ್ಷದಲ್ಲಿ ಲೆಕ್ಕ ಹಾಕೊಳ್ರಿ, 2000ವರೆ ಹುಲ್ ಖಾಲಿ ಆಯ್ತದೆ.
2000ವರೆ
2000ವರೆ ಹುಲ್ ಖಾಲಿ ಮಾಡ್ತೀವಿ ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ
ಹಾಂ, ಪ್ರತಿ ವರ್ಷ ರೆಗ್ಯುಲರ್ 2000ವರೆ ಹುಲ್ ಖಾಲಿ ಆಯ್ತದೆ.
2000ವರೆ. ಮತ್ತು ಇದಕ್ಕೆ ಹಾಂ ಬೂಸ ಹಿಂಡಿ ಎಲ್ಲ 15.
ಹುಲ್ ಖಾಲಿ ಆಯ್ತದೆ. ವಾರ ನೋಡ್ರಿ ಅಲ್ಲಿ ಬೂಸ, ವಾರ ಮನೆ ಹತ್ರನೂ 15 ಮೂಟೆ ಬೂಸ, ಹಿಂಡಿ ಬೂಸ 15 ಮೂಟೆ ಖಾಲಿ ಆಯ್ತದೆ.
ಓಹೋ ಹೋ.
ಡೈಲಿ ಒಂದು ಮೂಟೆ ಚಕ್ಕೆ ಬೂಸ, ಒಂದು ಮೂಟೆ ರವೆ ಬೂಸ, ಒಂದು ಮೂಟೆ ಹಿಂಡಿ.
ಅಣ್ಣ, ಎಷ್ಟು ಒಂದು ತಿಂಗ್ಳಿಗೆ ಎಷ್ಟು ಖರ್ಚಾಗ್ಬೋದು ಅಂದಾಜು ವೆಚ್ಚ?
ಸರ್ ಖರ್ಚು ಅದೆಲ್ಲ ಲೆಕ್ಕ ಹಾಕೋಕ್ಕಾಗಲ್ಲ, ಆಯ್ತದೆ.
ಮತ್ತೆ ದನ ಜಾಸ್ತಿ ಇದ್ದಂಗೆ ಕಮ್ಮಿ ಇದ್ದಂಗೆ.
ದನ ಕಡಿಮೆ ಇದ್ದಂಗೆ ಇಲ್ಲ ಜಾಸ್ತಿ ಇದ್ದಂಗೆ ಆಯ್ತದೆ.
ಹ್ಞೂ ಹ್ಞೂ.
ಕಮ್ಮಿ ಅಂದ್ರೂ ಹುಲ್ಲು ಬೂಸ 1 ಲಕ್ಷದ ಮೇಲೆ ಬರುತ್ತೆ.
1 ಲಕ್ಷದ ಮೇಲೆ ಒಂದು 20-25 ಜೊತೆಗೆ
ಹಾಂ ಹಾಂ, 20 ಜೊತೆಗೆ 1 ಲಕ್ಷದ ಮೇಲೆ ಬರುತ್ತೆ ತಿಂಗಳ ಖರ್ಚು.
ತಿಂಗ್ಳ ಖರ್ಚು.
ಹ್ಞೂ,
ಈ ಥರ ನೀವು ಒಬ್ಬ ರೈತರಾಗಿ ಈ ಥರ ಹಳ್ಳಿಕಾರ್ ಸಾಕಿ ಮಾರ್ಕೊಂಡು ಜೀವನ ನಡೆಸ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ.
ಹೌದೌದು ಹೌದು ಹೌದು.
ನಿಮ್ಗೆ ಏನು ಅನಿಸುತ್ತೆ ಈ ಜೀವನ?
ಹಂಗೆ ಈ ಜೀವನ ಅಂದರೆ ಇದು ನೀವು ಜೀವನನೇ ಇದರಿಂದ ನಡೀತದೆ ಅಂತ ತಿಳ್ಕೊಬೇಡಿ.
ನಾನು ಅದನ್ನ ತಿಳ್ಕೊಂತ ಇಲ್ಲ.
ಹೇಳ್ತೀನಿ ಕೇಳ್ರಿ, ನಾವು ವೃತ್ತಿಪರ ಇದನ್ನ ನಮಗೆ ನಮ್ಮ ಅಪ್ಪವರು ಇಂದ ನಾವು ಮಾಡ್ಕೊಂಡು ಬಂದಿರೋದ್ರಿಂದ ಮಾಡ್ತಾ ಇದೀವಿ.
ಹ್ಮ್. ಹಾಂ.
ಈಗ ನಂದು 1,500 ಗಿಡ ಅಡಿಕೆ ಇದೆ, ಒಂದು 500 ಗಿಡ ತೆಂಗು ಇದೆ, ಮನೆ ಕಡೆನೂ ಇದೆ, ಎಲ್ಲ ತೊಂದರೆ ಇಲ್ಲ ಏನು.
ಹ್ಮ್ ಹ್ಮ್. ಹಾಂ.
ಹಂಗಾಗಿ ಇದನ್ನ ಕಲ್ತ್ಬಿಟ್ಟಿದ್ದೀವಿ, ಇದು ಬಿಡೋಕ್ಕಾಗಲ್ಲ. ಇದು ಹಳ್ಳಿಕಾರು ಒಂಥರ ಹುಚ್ಚು, ಇದು ಬಿಡೋಕೆ ಆಗಲ್ಲ.
ಬಿಡಕ್ ಹುಚ್ಚು ಜಾಸ್ತಿ, ಬಿಡಕ್ಕೆ ಆಗಲ್ಲ ಅಂತಲ್ಲ, ಬಿಡಕ್ಕೆ ಆಗೋದೇ ಇಲ್ಲ.
ಕಲ್ತ ಮೇಲೆ ಮುಗೀತು, ಬಿಡೋಕ್ಕಾಗದೇ ಇಲ್ಲ.
ಹಾ, ಮನೆ ಹತ್ರ ಒಂದ್ ಜೊತೆ ಆದ್ರೂ ಇರ್ಬೇಕು.
ಈಗ ನಾವು ಬದುಕಿರೋ
ಇರ್ಲೇಬೇಕು, ಒಂದ್ ಜೊತೆ
ಹಾ
ಗಂಟ ಬಿಡೋದು ಇಲ್ಲ.
ಅಲ್ಲ 10 ಜೊತೆ ಇರ್ಲೇಬೇಕು.
ಹಾ.
ನಾವು ಬದುಕಿರೋ ಗಂಟ ಅದು ಮಾರ್ತದೋ ಇಲ್ವೋ, ನಮ್ಮ ಮನೆ ನಾಲ್ಕು ಜೊತೆ ಸಾಕೋದಾಗ್ಲಿ ಪ್ರೀತಿಗೆ ಸಾಕತ್ತೀವಿ ನಾವು.
ಒಂಥರ ನೀವು ಯುವಕರಿಗೆ ಮಾದರಿ ಇದ್ದಂಗ ನನ್ಗೆ ಬಂತು.
ಮಾಡ್ಬೇಕು, ಯುವಕರು ಮಾಡ್ಬೇಕು. ಈಗ ನಾನೇನು ಇಲ್ದಲೆ ಇದ್ರಲ್ಲೇ ಏನ್ ಜೀವನ ಮಾಡ್ತಾ ಇಲ್ಲ, ಆದ್ರೆ ಇದು ಪ್ರೀತಿ.
ಹಾ, ಮುಂದೆ ಬಂದು ನಿಂತ್ಕೊಂಡ್ ಮಾಡ್ಬೇಕು, ಸಾಕ್ಬೇಕು. ಹಾ, ಇದ್ರ ಮೇಲೆ ಪ್ರೀತಿ ಜಾಸ್ತಿ ಐತೆ
ಈಗ
ಹೌದು ಹೌದು.
ನಮ್ಗ, ತುಂಬಾ ಖುಷಿ ಆಗುತ್ತೆ.
ಕೆಲವರು ಶೋಕಿಗೆ ಸಾಕ್ತಿವಿ ಅಂತ 3 ದಿವಸ ಸಾಕ್ಬಿಟ್ಟು ಮಾರ್ಬಿಡ್ತಾರೆ, ಅದರಲ್ಲಿ ಲಾಭ ಬರಲ್ಲ.
ಹೌದು, ನಾವು
ಹಾ ಅಣ್ಣ, ನಾನು ಹೇಳೋದು
ಸಾಕ್ಬೇಕು,
ನಾವು ಲಾಭ ನಷ್ಟ ನೋಡ್ಬಾರ್ದು ಇದ್ರಲ್ಲಿ.
ಇಷ್ಟೇನೆ, ಲಾಭ ನಷ್ಟ ನೋಡೋದಾದ್ರೆ ಹಳ್ಳಿಕಾರ್ ಸಾಕ್ಲೇಬೇಡಿ.
ಲಾಭ ಬಂದೇ ಬರುತ್ತೆ, ನಷ್ಟ ಆಗೋದೇ ಇಲ್ಲ ಹಳ್ಳಿಕಾರಲ್ಲಿ.
ಹಾ,
ಹಳ್ಳಿಕಾರದ್ ನಷ್ಟ ಅನ್ನೋದೇ ಇಲ್ಲ, ಶ್ರದ್ಧೆಯಿಂದ ಸಾಕ್ಬೇಕು.
ಅಂದ್ರೆ ಇನ್ನೊಂದೇನಂತಂದ್ರೆ ಈ ಹಳ್ಳಿಕಾರು ಬಸವಣ್ಣನೂ ಒಂದೇ, ಹಳ್ಳಿಕಾರು ಒಂದೇ.
ಹೌದು
ಹೌದು,
ಸರ್, ಹೇಳ್ತಾ ಇದೀನಿ ಕೇಳ್ರಿ. ಈಗ ಕಲ್ ಬಸವಣ್ಣಂಗೆ ಹೋಗಿ ಹಾಲು ಉಯ್ತೀರಾ, ಅದು ಕುಡಿತದ?
ನನಗಂತೂ ಖುಷಿ ಆಗುತ್ತೆ. ಹೌದು, ಕುಡಿಯಲ್ಲ. ನಿಜ ಬಸವಣ್ಣ ಕಟ್ಗೆ ತಗೊಂಡು ಹೊಡಿತಾರೆ, ಏನ್ ಮಾಡ್ತೀರಾ ಅವಾಗ?
ಸೀದಾ
ಅಂತ ಜನ ಇವಾಗ ಇರೋದು.
ಕುಡಿಸ್ರಿ ನಿಜ ಬಸವಣ್ಣಂಗೆ, ಭಗವಂತ ದೇವ್ರು ಒಳ್ಳೇದ್ ಮಾಡ್ತಾನೆ ಎಲ್ಲಾರ.
ಹಾ, ಹೌದು ಅಣ್ಣ, ಹೌದು.
ಹಂಗೆ ನಾನು ಹೇಳೋದು ರೈತರಿಗೆ, ಯುವಕರಿಗೆ ಅದೊಂದು ಹೇಳ್ತೀನಿ. ಈಗ ಹಾಂ, ಹಳ್ಳಿಕಾರ್ ಉಳಿಸ್ಲಿ, ಹಳ್ಳಿಕಾರ್ ಬೆಳೆಸ್ಲಿ.
ಮತ್ತೆ ಯುವಕರು ಇನ್ನೂ ಹೆಚ್ಚಾಗಿ ಭಾಗವಹಿಸ್ಲಿ, ಈ ಹಳ್ಳಿಕಾರ್ ಬೆಳೆಸ್ಲಿ, ಹಳ್ಳಿಕಾರ್ ಬೆಳೆಸ್ಲಿ, ನಮ್ಗೆ ತುಂಬ ಖುಷಿ ಆಗುತ್ತೆ.
ಹಾಂ, ಅದು ನಮ್ಮ ಇದು.
ನಿಮ್ಮ ಕಾನ್ಸೆಪ್ಟು ನಮ್ಗೆ ಖುಷಿ ಆಯಿತು.
ಹ್ಞೂ ಹ್ಞೂ, ಹೌದು.
ಹಾಂ, ಮುಂದಿನ ದಿನಗಳಲ್ಲಿ ನಿಮ್ಮ ಜೋಡಗಟ್ಟೆ ಸಂತೆಗೆ ಬಂದರು ಬಂದೆ.
ಬನ್ರಿ ಬನ್ರಿ ಬನ್ರಿ
ಹಾಂ,
ಬನ್ನಿ ಬನ್ರಿ ಬನ್ನಿ.
ಬನ್ರಿ ಬನ್ರಿ, ನಮ್ಮದು ನೋಡ್ರಿ, ಬಂದು ನೋಡ್ರಿ.
ಹೇಳೋಕ್ಕಾಗಲ್ಲ ನಾನು ಏನಾದ್ರು. ಓಕೆ ಅಣ್ಣ, ತುಂಬ ಧನ್ಯವಾದಗಳು ರಘು ಪಟೇಲ್ ಅಣ್ಣವರೇ, ತುಂಬ ಖುಷಿ ಆಗುತ್ತೆ.
ಹ್ಞೂ, thank you. ಹ್ಞೂ, ಮಾಡ್ಕೊಳ್ರಿ ಮಾಡ್ಕೊಳ್ರಿ, ಪೂರಾ ಮಾಡ್ಕೊಳ್ರಿ.
ಎಲ್ಲ ಒಂದು ವಿಡಿಯೋ ಮಾಡ್ಕೊತೀನಿ. ಹಾಂ, ಓಕೆ ಅಣ್ಣ, ತುಂಬ ಖುಷಿ ಆಗೋಣ.
ಹಾಂ, ಹ್ಞೂ.
ಅಣ್ಣ ಏರಿ ಅಣ್ಣ. ಅಣ್ಣ ಈ ಗಾಜ್ ಪೀಸಲ್ಲಿ ಎರಿತೀರಲ್ಲ?
ಇದು ಫೈನಲ್ ಶೈನಿಂಗ್ ಬರುತ್ತೆ ಅದು.
ಹಾಂ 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 ಹಾಂ
ಈಗ ಕುಡ್ಲಲ್ಲಿ ಎರ್ದಾದ್ಮೇಲೆ ಕೊನೆಗೆ ಫೈನಲ್ಗೆ ಗ್ಲಾಸ್ ಪೀಸಲ್ಲಿ ಇದು ಮಾಡಿದ್ರೆ ಫಿನಿಶಿಂಗ್ ಕ್ಲೀನಾಗಿ ಬರುತ್ತೆ ಕೋಡು.
ಫಿನಿಶಿಂಗ್ ನೀಟಾಗಿ ಬರುತ್ತೆ.
ಹಾಂ ಹಾಂ, ಹೌದೌದೌದು, ಫಿನಿಶಿಂಗೋಸ್ಕರನೇ ಗ್ಲಾಸ್ಗೆ ಪೀಸಲ್ಲಿ ಎರೆಯೋದು.
ಹಾಂ ಹಾಂ ನೋಡಿ ಗ್ಲಾಸ್ ಪೀಸು ಹೆಂಗಿದೆ,
ಹ್ಞೂ ನೋಡಿ, ಫಿನಿಶಿಂಗು ನೀಟಾಗಿ ಬರುತ್ತೆ.
ಫಿನಿಶಿಂಗು ಹಂಗೆ ಬರುತ್ತೆ ನೋಡ್ರಿ.
ಹಾಂ, ಫೈನಲ್ ಫಿನಿಶಿಂಗ್ ಬರುತ್ತೆ.
ನೋಡಿ ಎಷ್ಟು ಶೈನಿಂಗ್ ಬರುತ್ತೆ ನೋಡ್ರಿ. ಫೈನಲ್ ಫಿನಿಶಿಂಗ್, ಫೈನಲ್ ಟಚ್ಚು ಸೂಪರ್ ಆಗಿದೆ ಅಣ್ಣ.
ಹಾಂ ಹಾಂ, ಫೈನಲ್ ಟಚ್.
ನಾನು ಮಾತ್ರ ನೋಡ್ಬೇಕು, ಇನ್ನೂ ನೋಡ್ಬೇಕು ಅನಿಸ್ತದೆ ಈ ಓರಿನ, ತುಂಬ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ರಗಣ ಎಲ್ಲ ವಿಡಿಯೋ ಮಾಡ್ಕೊತೀನಿ, ತುಂಬ Thanks ಅಣ್ಣ.
ಹಾಂ, ಮಾಡ್ಕೊಳ್ಳಿ. ಹಾಂ,
ನೋಡಿ ಸ್ನೇಹಿತರೆ, ರಘುಪಟೇಲ್ ಅವ್ರಿಗೂ 25 ಜೊತೆ ಓರಿಗಳು ಎಲ್ಲ ನೋಡ್ಕೊಳ್ಳಿ, ಒಂದೊಂದು ಕಡೆಯಿಂದ ತೋರಿಸ್ತೀನಿ ಎಲ್ಲ. ನೋಡಿ ಯಾವ ಥರ ಹಾಲಲ್ಲಿಂದ ಹಿಡಿದು ಕಡೆ ಅಲ್ಲವರೆಗೂ ಇದಾವಂತೆ. ಹಾಂ ಬನ್ನಿ ಹೇಗಿದೆ ಅಂತ ನೀವು ಹೇಳಿ, ನೀವು ನೋಡಿ, ತುಂಬ ಖುಷಿ ಆಗುತ್ತೆ ಓರಿಗಳು ನೋಡೋದಕ್ಕೆ. ನೋಡಿ 25 ಜೊತೆ ಓರಿ ಸಾಕ್ಬೇಕಂದ್ರೆ ತಮಾಷೆನಾ? ಹಾಂ ಹೇಗಿದೆ ಅಂತ ನೀವು ಹೇಳಿ ನೋಡ್ಕೊಳ್ಳಿ. ಏಯ್ ಹೊಡಿಬೇಡಪ್ಪ, ನನ್ನ ಮೇಲೆ ಬರಬೇಡಪ್ಪ ನೀನು. ಇಲ್ಲೊಂದು ಓರಿ ಇದೆ ನೋಡಿ, ಇಲ್ಲೊಂದು. ನೋಡಿ ಇದು ಮೂಗಲ್ಲಿ ರಕ್ತ ಬಂದಿದೆ, ಮೂಗ್ದಾಳ ಹಾಕಿರೋದಕ್ಕೆ ರಕ್ತ ಬಂದ್ಬಿಟ್ಟಿದೆ, ಹಾಗಾಗಿ ಅದು ಸವರಿಸ್ಕೊಬೇಕು. ನೋಡೋಣ. ನೋಡಿ ನೋಡಿ ಅಣ್ಣವ್ರು ಹೇಳಿದ ಬೂಸ ಮೂಟೆ ಎಲ್ಲ ನೋಡ್ರಿ, ಎಲ್ಲ ತಗೊಂಬಂದು ಇಕ್ಕೊಂಡವ್ರೆ. ನೋಡಿ ಒಂದು ತಿಂಗ್ಳಿಗೆ 1 ಲಕ್ಷದವರೆಗೂ ಖರ್ಚು ಬರುತ್ತೆ ಅಂತ ಹೇಳಿದ್ರು ಅಣ್ಣ. ತುಂಬ ಖುಷಿ ಆಗುತ್ತೆ. ಇರ್ಲಿ ಬಿಡೋಣ, ಪರವಾಗಿಲ್ಲ, ಕುತ್ಕೊಂಡ್ಲಿ ಬಿಡೋಣ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ ಸ್ನೇಹಿತರೆ. ಯಾಕೆ ಅಂತಂದರೆ ಈ ಓರಿಗಳು ನೋಡ್ಬೇಕಂದ್ರೆ ಎರಡು ಕಣ್ಣು ಸಾಲದು. ನೋಡಿ ಹೇಗಿದೆ ಅಂತ ನೀವು ಹೇಳಿ ಸ್ನೇಹಿತರೆ, ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಒಂದೇ ಸೂರಿನಡಿ 25 ಜೊತೆ ಓರಿಗಳು. ಹಾಂ ಕೂಲಿ ಆಳು ನಿಂತ್ಕೊಂಡು ಕೆಲಸ ಮಾಡಿಸಿ ನೋಡಿ, ಜಾತ್ರೆ ಪ್ರತಿಯೊಂದು ಜಾತ್ರೆಗೂ ಕಟ್ತಾರಂತೆ. ನೋಡಿ ಹಾಲಲ್ಲಿ ಕರುಗಳು ಇವು. ಹಾಂ ಯಾವ ಥರ ಇದೆ ಅಂತ ನೀವು ಹೇಳಿ ಸ್ನೇಹಿತರೆ. ಪಾಪ 25 ಜೊತೆ ಓರಿ ಮೇಂಟೈನ್ ಮಾಡ್ಬೇಕಂದ್ರೆ ಭಾರಿ ಕಾಸಿನ ಏನಪ್ಪ. ರಗಣ ತುಂಬ ಧನ್ಯವಾದಗಳು. ನಿಮ್ಮ ಓರಿಗಳು ಮಾತ್ರ ಸೂಪರ್ ಆಗಿದ್ದಾವೆ. ಪ್ರತಿಯೊಂದು ಜಾತ್ರೆಗೆ ಇದೇ ಥರ ಕಟ್ಟಿ ನಮ್ಮ ಕಣ್ಣು ತುಂಬಿಸೋರು ನೀವೇ, ಹಾಂ ಮನರಂಜಿಸೋರು ನೀವೇ.
ಕಟ್ತೀವಿ ಕಟ್ತೀವಿ. ಹೌದು,
ನಮಗಂತೂ ಎರಡು ಕಣ್ಣು ಸಾಲದು ಈ ಓರಿಗಳು ನೋಡೋಕ್ಕೆ, ತುಂಬ ಖುಷಿ ಆಗುತ್ತೆ.
ಸೆಕ್ಯೂರಿಟಿ ತುಂಬ ಬರ್ತಾರೆ.
ತುಂಬ ಧನ್ಯವಾದಗಳು ರಗಣ ಅವರೇ.
Thanks thanks ಅಣ್ಣ.